ಈ ಹುಡುಗಿನ ನೋಡಬೇಕು ನಿಜವಾಗ್ಲೂ ನಾವು ಇನ್ಫ್ಲೇಷನ್ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದೆ ಅಂತಂದರೆ ರಿಯಲಿ ಗ್ರೇಟ್ ಯಾಕೆಂದರೆ ಎಲ್ಲ ಲೀಡರ್ಸ್ಗಳು ಬರೀ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಆ ಥರ ಮಾಡ್ತೀವಿ ಅಂತಾರೆ ಆದರೆ ಜಸ್ಟ್ ಒಂದು ಐಸ್ ಕ್ರೀಮನ್ನು ತಗೊಳಕ್ಕೋಗಿ ಹೋಗಿ ಯಾವ ರೀತಿ ಇನ್ಫ್ಲೇಷನ್ಗೆ ಈ ಮಗು ಒಳಗಾಗಿದೆ ಅನ್ನೋದನ್ನು ಎಷ್ಟು ವಿವರವಾಗಿ ಹೇಳ್ತಾ ಇದೆ ದಿನನಿತ್ಯ ದಿನನಿತ್ಯದ ಬಳಕೆಗಳ ವಸ್ತುಗಳ ಬೆಳೆ ಏರಿಕೆ ಹೇಗೆ ಆಗ್ತಾಯಿದೆ ಅದು ಈ ಹುಡುಗಿಗೆ ನಿಜವಾಗ್ಲೂ ತಗಲಿದೆ ನೋಡಿ ಹಾಗಾದರೆ ನಿಜವಾಗ್ಲೂ ಈ ಹುಡುಗಿಗೆ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ Girls, what's just happened? So, there's an ice cream van there. Selling just two ice creams with two chewing gums in it. Yeah. For bloody nine pound for two of them. Nine quid for two. Yeah, nine quid. That is gonna get nowhere. The one that comes on my street have a one pound a pee or two pound. that he's is gonna get nowhere with that. No, he ain't. Is it? No, he no, he ain't. That's well bad, isn't yeah, it? He should know. And he <laughs> only does bloody card. Stood there with my cat.